ಮಂಡ್ಯ ನಗರದ ಕಲ್ಲಹಳ್ಳಿಯ ನಾಗಸಿರಿ ಕಲ್ಯಾಣ ಮಂಟಪದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ಮಂಡ್ಯ ಹಾಗೂ ರಾಜ್ಯ ಒಕ್ಕಲಿಗ ಸೇವಾ ಟ್ರಸ್ಟ್ ವತಿಯಿಂದ ಸಂಕ್ರಾಂತಿ ಸುಗ್ಗಿ ಹಬ್ಬ ಹಾಗೂ ಯುವಯೋಗಿ ಪದ್ಮಭೂಷಣ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿರವರ ಎಂಬತ್ತನೇ ವರ್ಷದ ಜಯಂತ್ಯೋತ್ಸವ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೆಂಗೇರಿ ವಿಶ್ವಮಾನವ ಒಕ್ಕಲಿಗರ ಮಠದ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿರವರು ವಹಿಸಿದ್ದರು.
ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೀನಿ. ಮತ್ತೆ ಸಿ ಅಶೋಕ್ ಕುಮಾರ್ ಅವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಖಿಲ ಬಿ ಬಿಹಾರ್ ಕೃಷ್ಣೇಗೌಡ ಸರ್ ಅವರು ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೀನಿ. ಆ, ರಾಜ್ಯ ಸಂಚಾರ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ
ಈ ಕಡೆ, ಈ ಕಡೆ ಕೃಷ್ಣಣ್ಣ, ಈ ಕಡೆ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ.
ಒಕ್ಕಲಿಗ ಸೇವಾ ಟ್ರಸ್ಟ್ ಇವೆರಡೂ ಒಟ್ಟೊಟ್ಟಿಗೆ ಈ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಕ್ಕಲುತನದ ಮತ್ತು ಒಕ್ಕಲಿಗರ ಉಳಿವಿಗಾಗಿ ಮತ್ತು ಅವರಿಗೆ ಬಾಧಕ ಬಂದ ಸಂದರ್ಭದಲ್ಲಿ ಸಾಂಸ್ಥಿಕ ಒಕ್ಕಲಿಗರ ಸಂಘ ಏನು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ, ಅದಕ್ಕಿಂತಲೂ ಹೆಚ್ಚಾದ ಕೆಲಸವನ್ನು ಆ ಸಾಂಸ್ಥಿಕ ಸಂಘ ಮಾಡಬೇಕಾದಂಥ ಎಲ್ಲ ಕಾರ್ಯಚಟುವಟಿಕೆಯನ್ನು ಅತ್ಯಂತ ಜಾಗೃತ ಸ್ಥಿತಿಯಲ್ಲಿ ಇದ್ದುಕೊಂಡು ಎಲ್ಲ ಸಂದರ್ಭದಲ್ಲಿ ಸ್ಪಂದನೆಯನ್ನು ಮಾಡ್ತಾ ತಮ್ಮ ದನಿಯನ್ನು ಎತ್ತಾ ಮಠಾಧಿಪತಿಗಳಿಗೆ ಮತ್ತು ಮಠಾಧೀಶರಿಗೆ ಅಷ್ಟೇ ಅಲ್ಲದೆ ಒಕ್ಕಲು ಮಕ್ಕಳಿಗೆ, ಅದು ಉದ್ಯಮಿ ಇರಲಿ, ಅದು ಬೇರೆ ಬೇರೆ ಕ್ಷೇತ್ರದಲ್ಲಿರಲಿ, ಅವರೆಲ್ಲರ ಹಿತಕ್ಕೆ ಧಕ್ಕೆ ಬಂದ ಸಂದರ್ಭದಲ್ಲಿ ಅವರೆಲ್ಲರ ಏಳಿಗೆಗೆ ಈ ಒಕ್ಕಲಿಗ ಸೇವಾ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಕಳೆದ ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ. ಅದಕ್ಕೆ ಶ್ರೀಮಠ ಕೂಡ ಬೆನ್ನೆಲುಬಾಗಿ ನಿಂತಿರೋದು ಇದಕ್ಕೆ ಒಂದು ಶಕ್ತಿಯನ್ನು ತಂದುಕೊಟ್ಟಿದೆ ಅನ್ನೋ ಮಾತನ್ನು ಹೇಳ್ತಾ, ಈಗೇನು ಶ್ರೀ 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 ನಿಶ್ಚಲಾನಂದ ಮಹಾಸ್ವಾಮಿಯವರು ಕೂಡ ಆ, ಈ ಒಂದು ಆಧ್ಯಾತ್ಮಿಕ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದರಿಂದ ನಮ್ಮ ಈ ಒಂದು ಎರಡು ಸಂಘಗಳಿಗೆ ಒಂದು ದೊಡ್ಡ ಬಲ ಬಂದಿದೆ ಮತ್ತು ಒಂದು ದೊಡ್ಡ ಆಧ್ಯಾತ್ಮಿಕ ಮಾರ್ಗದರ್ಶನ ಸಿಗ್ತದೆ ಅಂತ ಆ, ನಾವು ಆ ಸಂಘದವರು ಭಾವನೆಯನ್ನು ಮಾಡ್ತಾ, ಏನು ನಾಗಣ್ಣ ಬಾಣಸ್ವಾಡಿಯವರು ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟವನ್ನು ಸ್ಥಾಪನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಸಂಚರಣೆ ಮಾಡಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟವನ್ನು ಸ್ಥಾಪನೆ ಮಾಡಿದರು. ನಂತರ ಶ್ರೀಮಠದ ಆ ನಿರ್ದೇಶನದ ಮೇರೆಗೆ ಆ ಒಕ್ಕೂಟಕ್ಕೆ ಬದಲಿಯಾಗಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಎನ್ನುವ ಹೆಸರಿನಲ್ಲಿ ಕಾರ್ಯನಿರ್ವಹಿಸಬೇಕು ಎನ್ನುವ ನಿರ್ದೇಶನದ ಮೇರೆಗೆ ಆ ನಾಗಣ್ಣ ಬಾಣಸವಾಡಿ ಅವರು ಆ ಹುಟ್ಟಿ ಹಾಕದಂಥ, ಕಟ್ಟಿ ಬೆಳೆಸಿದಂಥ, ಅತ್ಯಂತ ಪ್ರೀತಿಯಿಂದ ಇಡೀ ರಾಜ್ಯಕ್ಕೆ ಪಸರಿಸಿದಂಥ ಹಿರಿಮೆ ಮತ್ತು ಕೀರ್ತಿ ನಾಗಣ್ಣ ಬಾಣಸವಾಡಿ ಅವ್ರದ್ದು. ಅವ್ರನ್ನ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ನಾಗಣ್ಣ ಬಾಣಸವಾಡಿ ಅವರು ಹಲವು ಮೊದಲುಗಳನ್ನು ಈ ಒಕ್ಕಲುತನ ಮತ್ತು ಒಕ್ಕಲಿಗ ಸಂಘಟನೆಯ ಉಳಿವಿನಲ್ಲಿ ಬೆಳೆಸ್ತಾ ಬಂದಿದ್ದಾರೆ. ಅದರ ಒಂದು ಭಾಗವಾಗಿ ಸುಗ್ಗಿ ಹಬ್ಬ ಕೂಡ ಅವರ ಒಂದು ಭಾಗವಹಿಸುವಿಕೆಯೊಂದಿಗೆ ಪ್ರಾರಂಭ ಆಯಿತು. ಈ ಸುಗ್ಗಿ ಹಬ್ಬ ನಿರಂತರವಾಗಿ ಕಳೆದ ಹತ್ತರ ಹತ್ತು ವರ್ಷಗಳಿಂದ ಈ ಒಂದು ಸುಗ್ಗಿ ಹಬ್ಬ ಕಾರ್ಯಕ್ರಮ ನಡೀತಾ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋರು ಮತ್ತು ಸ್ವಾಮೀಜಿಗಳಿಗೆ ಒಟ್ಟಾಗಿ ಎರಡೂ ಟ್ರಸ್ಟ್ಗಳು ಮತ್ತು ಸಂಘದ ಪರಿಚಯ ಇದ್ದಾಗಿಯೂ ಸಹಿತ ಈ ಸುಗ್ಗಿ ಹಬ್ಬದ ಮಹತ್ವ ಮತ್ತು ಶ್ರೀಮಠದ ಮಹಾಸ್ವಾಮೀಜಿಗಳ ಜಯಂತ್ಯೋತ್ಸವ ಕಾರ್ಯಕ್ರಮ ಏನದೆ, ಅದರ ಅಗತ್ಯತೆ ಮತ್ತು ಅದನ್ನು ಯಾಕೆ ಬೇಕಾಗಿ ನಾವು ಮಾಡ್ತಾವೆ ಎನ್ನುವ ಒಂದು ಪ್ರಸ್ತಾವನೆಯನ್ನು ನಿಮ್ಮ ಮುಂದೆ ಮತ್ತು ಸ್ವಾಮೀಜಿಯವ್ರ ಮುಂದೆ ನಾನು ಭಾಳ ವಿನಯಪೂರ್ವಕವಾಗಿ ಮಂಡನೆ ಮಾಡಲಿಕ್ಕೆ ಇಷ್ಟ ಮಾಡ್ತೇನೆ. ಮಹಾಸ್ವಾಮೀಜಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ ಏನಿತ್ತು ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತೇಳಿ ಭಾಳ ಸಿದ್ಧತೆಗಳು ನಡೆದಿತ್ತು. ಆ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲೇ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಎರಡು ಸುತ್ತಿನ ಸಭೆಯನ್ನು ಮಾಡಿ ಆ ಕೊನೆಯ ಕ್ಷಣದಲ್ಲಿ ಇಲ್ಲ, ಇದನ್ನು ಆತರ ಆತರವಾಗಿ ಮಾಡೋದು ಬೇಡ, ಎಪ್ಪತ್ತೊಂಬತ್ತನೇ ವರ್ಷ ಆಯ್ತದೆ, ಅದು ಎಂಬತ್ತನೇ ವರ್ಷದ ಕಾರ್ಯಕ್ರಮ ಭಾಳ ಅರ್ಥವಂತಿಕೆಯಿಂದ ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವಾಗಿ ಮಾಡೋಣ ಅನ್ನುವ ಸ್ವಾಮೀಜಿಯವರ ನಿರ್ದೇಶನದ ಮೇರೆಗೆ ನಾವು ಮಂಡ್ಯದ ರೈತ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಮ್ಮ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ನೇತೃತ್ವದಲ್ಲೇ ಮಾಡಿದ್ದು ತಮ್ಮೆಲ್ಲರಿಗೂ ಇನ್ನೂ ಹಸರಾಗಿ ನೆನಪಿದೆ ಅಂತ ನಾವು ಭಾವಿಸ್ತಾ, ಈ ವರ್ಷದ ಎಂಬತ್ತನೇ ವರ್ಷದ ಕಾರ್ಯಕ್ರಮ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಆಗ್ತದೆ, ಅದು ಶ್ರೀಮಠದ ನೇತೃತ್ವದಲ್ಲಿ ನಡೀತದೆ. ಆದರೂ ಕೂಡ ನಾವು ಆ ಮಠದ ಬಗ್ಗೆ ಮತ್ತು ಗುರುಗಳ ಬಗ್ಗೆ ಇಟ್ಕೊಂಡಿರುವ ಅಭಿಮಾನಗಳು ಮತ್ತು ಭಕ್ತಿ ಭಾವಗಳು ನಿರಂತರವಾಗಿ ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ಒಕ್ಕಲಿಗ ಸೇವಾ ಟ್ರಸ್ಟ್ ಮೊನ್ನೆ ನಡೆದಂಥ ಸಭೆಯಲ್ಲಿ ಜರೂರಾಗಿ ಈ ಒಂದು ಸುಗ್ಗಿ ಹಬ್ಬ ಮತ್ತು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಾದರೂ ಮಾಡ್ತಾ ನಿರಂತರಗೊಳಿಸಬೇಕು ಈ ಕಾರ್ಯಕ್ರಮವನ್ನು ಅನ್ನುವ ಅಭಿಲಾಷೆಯೊಂದಿಗೆ ಈ ಕಾರ್ಯಕ್ರಮವನ್ನು ಕಳೆದ ಮೂರ್ನಾಲ್ಕು ದಿನಗಳಿಂದ ಸಿದ್ಧತೆ.
ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡಬೇಕು ಅಂತ ಎಲ್ಲರೂ ಕೂಡ ಒಮ್ಮತದಿಂದ ನಾವು ನಾಗಣ್ಣವರು ಮಾಡ್ತಿದ್ದಾಗ ಮಾಡ್ಕೊಂಡು ಬರ್ತಿದ್ವು, ಅದನ್ನು ನಿಲ್ಲಿಸಬಾರ್ದು, ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹಿಂದೆ ನಾವು ಕಣದಲ್ಲಿ ಭಾಳ ಅದೇ ದೇವರು ಅನ್ನೋ ಮಟ್ಟದಲ್ಲಿ ಕಣದಲ್ಲಿ ಚಪ್ಪಲಿ ಹಾಕೊಂಡು ಹೋಗ್ತಿರಲಿಲ್ಲ. ಯಾರು ಒಳಗಡೆ ಕಣದೊಳಗೆ ಹೋಗ್ಬೇಕಾದ್ರೆ ಕೈಕಾಲು ತೊಳ್ಕೊಂಡು ಹೋಗಿ ಚಪ್ಪಲಿ ಹೊರಗಡೆ ಬಿಟ್ಟು ಮಾಡ್ತಿದ್ರು. ಇವತ್ತು ಎಲ್ಲೂ ಇಲ್ಲ, ಕಣ ಎಲ್ಲೂ ಇಲ್ಲ. ಸುಮಾರು ಜನಪ್ರತಿನಿಧಿಗಳು ಕೂಡ, ಸರ್ಕಾರದವರು ಕೂಡ, ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ರಸ್ತೆಗೆ ಹಾಕ್ತಾರೆ ತಗೊಂಡೋಗಿ ಎಲ್ಲ ಹುಲ್ಲುಗಳೆಲ್ಲ, ರಾಗಿ ಹುಲ್ಲು, ಭತ್ತದ ಹುಲ್ಲು, ಹುರುಳಿ ಎಲ್ಲ ತಗೊಂಡು ರಸ್ತೆಗೆ ಹಾಕಿ ಅದನ್ನು ಅಸಹ್ಯ ಪಡ್ತಾರೆ. ಹಿಂದೆ ನಮ್ಮ ಸ್ವಾಮೀಜಿಯವರು ಒಂದ್ಸರಿ ಹೇಳ್ತಿದ್ರು, ಗಂಗಾಧರನ ಸ್ವಾಮೀಜಿಯವರು ಕೂಡ ಒಂದು ಸಭೆಯಲ್ಲಿ ಹೇಳಿದ್ರು, ಇವತ್ತು ರಾಶಿ ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಅದನ್ನು ರಸ್ತೆಯಲ್ಲಿ ಹಾಕಂಥದ್ದು ಗಾಡಿ ಚಕ್ರ ಇರ್ಬೋದು, ವೆಹಿಕಲ್ಗಳಿರ್ಬೋದು, ಹೊಲಸನ್ನ ಕುಳ್ಕೊಂಬಂದಿರ್ತದೆ. ಹೊಲಸನ್ನ ಅದ್ರ ಮೇಲೆ ಹೋದಾಗ ಮಕ್ಕಳು ಕೂಡ ಅದೇ ರೀತಿ ಹುಟ್ಟುತ್ತವೆ ಅಂತ ಹೇಳು ವೇದಿಕೆಯಲ್ಲಿ ಹೇಳಿದ್ರು. ನಾನು ಇದ್ದೆ ಆ ವೇದಿಕೆಯಲ್ಲಿ. ಇವತ್ತು ಎಷ್ಟು ಜನ ಎಷ್ಟು ಜನಗಳು ಹೇಳಿದ್ರು ಕೂಡ ಇವತ್ತು ಕೂಡ ಕಣ ಮಾಡಿ ಪೂಜೆ ಮಾಡ್ತಾ ಇಲ್ಲ, ರಸ್ತೆಗೆ ಹಾಕ್ತಾರೆ. ಇವತ್ತು ನಾನು ಕೂಡ ನಾನು ಕಣ ಮಾಡ್ಕೊಂಡು ಇವತ್ತು ಕಣದಲ್ಲೇ ಬಡಿತಾ ಇದ್ದೀನಿ. ನಾನು ಭತ್ತ ರಾಗಿಲ್ಲ, ನಾನು ಕಣದಲ್ಲೇ ಇವತ್ತು ನಾನು ರಸ್ತೆಗೆ ಹಾಕ್ಸಲ್ಲ. ನಮ್ಮ ಮನೆ ಜನ ರಸ್ತೆಗೆ ಹಾಕ್ಬಿಡುವ ಅಂತ ಯಾವ ಕಾರಣಕ್ಕೂ ಹಾಕ್ಬೇಡಿ. ಏಕೆಂದರೆ ರಸ್ತೆ ನಾನು ಹೋಗುವಾಗ ಬೈಕೊಂಡು ಥೋ ಹುಲ್ಲು ಹಾಕ್ಬಿಟ್ಟಾರೆ ರಾಗಿಯ, ಹೆಂಗ್ ವೆಹಿಕಲ್ ಹೋಗೋದು ಇದ್ರ ಮೇಲೆ ಅಂತ ಬೈಕೊಂಡು ಮನಸ್ಸಲ್ಲಿ ಬೈಕೊಂಡು ಎದುರುಗಳ ಬೈದರೆ ಬಸ್ತಿದ್ರು. ಆ ರೀತಿ ಆಗಬಾರ್ದು. ನಾವೇನು ನಮ್ಮ ಸಮಾಜದವರು ರೈತರು ದಯಮಾಡಿ ಕಣವನ್ನು ಮಾಡಿ ಹಿಂದೆ ಏನು ಅದನ್ನು ಉಳಿಸ್ಕೊಂಬಂದಿದ್ರು ರಾಸೇವ ಪೂಜೆ ಮಾಡೋದು, ಕಣ ಪೂಜೆ ಮಾಡೋದು, ಮೇಟಿ ಪೂಜೆ ಮಾಡೋದು ಮಾಡ್ತೀವಿ. ಅದೇ ರೀತಿ ಮುಂದೆ ಕೂಡ ತಾವೆಲ್ಲ ಎಲ್ಲರ ಗಮನಕ್ಕೂ ತಂದು ನಡೆಸ್ಕೊಂಡು ಹೋಗ್ತೀರಿ ಅಂತ ಹೇಳಿ ಈ
ಇಲ್ಲಿದ್ದವರೆಲ್ಲ ಮುಕ್ಕಾಲು ಭಾಗ ಎಲ್ಲ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಂಥವ್ರೆ. ನಾವೆಲ್ಲರೂ ಆ ಕಾರ್ಯದಲ್ಲಿ ಆ ಕೆಲಸದಲ್ಲಿ ತುಂಬ ನಾವು ಬ್ಯುಸಿಯಾಗಿದ್ವಿ. ಹಾಗಾಗಿ ನಾವು ಸುಗ್ಗಿ ಹಬ್ಬದ ಕಡೆ ಗಮನ ಕೊಡೋಕ್ಕಾಗಿರಲಿಲ್ಲ. ಬರೀ ಮೀಟಿಂಗ್ ಮಾಡೋಣ ಅಂತ ಮಾತಾಡ್ಕೊಂಡ್ವಿ. ಆ ಮೀಟಿಂಗ್ನೇ ಈಗ ಸುಗ್ಗಿ ಹಬ್ಬ ಅಂತೇಳಿ ಮಾಡಿ ಮಾಡಿ ಮಾಡಿದ್ವಿ. ಈ ದಿನ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದಿದ್ದೀರಾ, ಎಲ್ಲ ಖುಷಿಯಾಗಿದೆ ನಮಗೆ. ಮತ್ತು ಸಂಘಟನೆಯನ್ನು ನಾಗಣ್ಣ ಬಾಣಸವಾಡಿಯವರು ನಮ್ಮನ್ನ ಆಯ್ಕೆ ಮಾಡಿ ಒಂದು ನಮಗೆಲ್ಲ ಒಂದು ಅಧಿಕಾರ ಕೊಟ್ಟು, ಅವರು ಇವತ್ತು ಇಲ್ಲದೇ ಇರ್ಬೋದು, ಆದರೆ ಅವ್ರು ಅವ್ರು ಏನು ಕ ಸಂಘಟನೆ ಕಟ್ಟಿದ್ದಾರೆ, ಅವ್ರು ಬರೀ ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ನೀವು ಯಾವ ಜಿಲ್ಲೆಗೆ ಹೋದರೂ ನಾಗಣ್ಣ ಅವ್ರ ಹೆಸರನ್ನ ಹೇಳ್ತಾರೆ. ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತಂದರೆ ನೀವು ಯಾವ ಜಿಲ್ಲೆ ಯಾವ ನಮ್ಮ ರಾಜ್ಯದಲ್ಲಿ ಯಾವ ಜಿಲ್ಲೆಗೆ ಹೋದರೂ ನಿಮಗೆ ನಮ್ಮ ಸಂಘ ಸಿಗುತ್ತೆ. ಅಲ್ಲಿ ಮಹಿಳಾ ಘಟಕನೂ ಇದೆ, ಪುರುಷ ಘಟಕನೂ ಇದೆ. ಹಾಗಾಗಿ ನಮ್ಮ ಸಂಘಟನೆ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ಸಂಘಟನೆಯನ್ನು ಇನ್ನೂ ನಾವು ಹೆಚ್ಚು ಹೆಚ್ಚಾಗಿ ಮಾಡಬೇಕು, ಸಂಘಟಿತರಾಗಬೇಕು ಮತ್ತು ಹೋರಾಟದ ಮನೋಭಾವನೆಯನ್ನು ನಾವು ಉಳಿಸ್ಕೋಬೇಕು. ಮತ್ತು ಈ ಕಬ್ಬಣ ಹೇಗೆ ತುಕ್ಕು ಹಿಡಿದು ತಂತಾನೆ ಹಾಳಾಗುತ್ತೆ, ಹಾಗೆ ನಾವು ಸೋಮಾರಿತನ ಮತ್ತು ಹಸುವೆ ಎರಡು ಬಿಟ್ಟರೆ ನಮ್ಮ ಜನನೂ ಚೆನ್ನಾಗಿ ಮೇಲೆ ಹೋಗ್ತೀವಿ, ಬೆಳಿತೀವಿ. ಇದನ್ನು ನೆನಪಲ್ಲಿ ಇಟ್ಕೊಂಡು ನಾವು ಮತ್ತು ನಮ್ಮ ದೇಶ, ನಮ್ಮ ಪ್ರೀತಿ, ನಮ್ಮ ಊರು, ನಮ್ಮ ಜನ ಅಂತ ಅನ್ನೋ ಅಭಿಮಾನ ಮೊದಲು ನಮ್ಗೆ ಬರಬೇಕು.
ಯಾಕೆಂದರೆ ನಿಮಗೆ ಗೊತ್ತಿರಬೇಕು, ಜಾಂಟಿ ರೋಡ್ಸ್ ಅಂತ ಕ್ರಿಕೆಟ್ ಪ್ಲೇಯರ್ ಇದ್ದ. ಇಂಡಿಯಾಕ್ಕೆ ಬಂದು ಆಟ ಆಡ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಭಾಳ ನಮ್ಮ ದೇಶದ ಮೇಲೆ ಅಭಿಮಾನ ಪ್ರೀತಿ ಜಾಸ್ತಿ ಆಯಿತು ಅವ್ರಿಗೆ. ಅವ್ರ ಹೆಂಡ್ತಿ ಗರ್ಭಿಣಿ ಆದರು. ಆ ಸಮಯದಲ್ಲಿ ಅವ್ರು ಭಾರತದಲ್ಲೇ ಡೆಲಿವರಿ ಆಗಬೇಕು ಅಂತೇಳಿ ಇಂಡಿಯಾದಲ್ಲೇ ಡೆಲಿವರಿ ಮಾಡಿಸಿದ್ರು. ಮತ್ತು ಆ ಮಗುಗೆ ಹೆಸರೇನಿಟ್ರು ಅಂತ ನೀವೆಲ್ಲ ಹೇಳ್ತೀರ ಒಂದು ಸ್ವಲ್ಪ. ಆ ಮಗುಗೆ ಹೆಸರಿಟ್ರು ನೆನಪಿದೆಯಾ ಯಾರಿಗಾದ್ರೂ? ಇಂಡಿಯಾ ಅಂತ ಹೆಸರಿಟ್ರು. ಅವ್ರು ಯಾರು? ಸೌತ್ ಆಫ್ರಿಕಾದ ಪ್ಲೇಯರು ಇಂಡಿಯಾ ಅಂತ ಹೆಸರಿಟ್ರು. ನಮ್ಮ ಭಾರತದ ಸಂಸ್ಕೃತಿ ಸಂಸ್ಕಾರ ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ ಅಂತ ಅನ್ನೋ ಒಂದು ಅಭಿಮಾನಕ್ಕೆ ಅವರು ಆ ಥರ ಹೆಸರನ್ನ ಇಟ್ಕೊಂಡು ನಾವು ನಾವು ಸಹ ನಮ್ಮ ಮನೆ ನಮ್ಮ ಜನ ಅನ್ನೋ ಅಭಿಮಾನ ಬೆಳೆಸ್ಕೊಂಡು ಹೋಗ್ತಾ ಬಂದರೆ ನಾವು ಇನ್ನೂ ಸಂಘಟಿತರಾಗಿ ಹೋರಾಟಕ್ಕೆ ಮನೋಭಾವನೆಯೂ ಇರಬೇಕು. ಯಾಕೆ ಅಂತಂದರೆ ಇವತ್ತು ಹೋರಾಟ ಇಲ್ಲ ಅಂತಂದರೆ ನಮ್ಗೆ ಏನೂ ದಕ್ಕಲ್ಲ. ಎಲ್ಲರ ಒಟ್ಟಾಗಿ ಸೇರಿದ್ರೆ ಮಾತ್ರನೇ ನಾವೇನಾದ್ರು ದಕ್ಕಿಸ್ಕೊಳಕ್ಕೆ ಸಾಧ್ಯ. ಒಬ್ರಿಬ್ರು ಕೇಳಿದ್ರೆ ಯಾವುದಕ್ಕೂ ಏನಕ್ಕೂ ಯಾವುದೂ ಲಭ್ಯವಿಲ್ಲ. ಸರ್ಕಾರಿ ಕಾರ್ಯಕ್ರಮಗಳಾಗೋದು ಅದು ಅಥವಾ ಒಂದು ಸಾ ಯಾವುದಾದ್ರೂ ಕೆಲಸಗಳೇ ಆದ್ರೂ ನಾವು ಸಂಘಟಿತರಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ.
ಇವತ್ತು ಸುಗ್ಗಿ ಸಂಭ್ರಮ ಮತ್ತು ಬಾಲಗಂಗಾಧರ ಸ್ವಾಮೀಜಿಯವರ ಎಂಬತ್ತನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಸುಗ್ಗಿ ಸಂಭ್ರಮ ಮತ್ತು ಸ್ವಾಮೀಜಿ ಬಗ್ಗೆ ಕೃಷ್ಣರವರು ವಿಶೇಷವಾಗಿ ಮತ್ತು ಎಲ್ಲರೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಗುರುಗಳಾದಂತಹ ನಿಶ್ಚಲಾನಂದ ಸ್ವಾಮೀಜಿಯವರು ಕೂಡ ಇನ್ನು ಒಕ್ಕಲುತನ ಮತ್ತು ಸುಗ್ಗಿ ಸಂಭ್ರಮ ಎಲ್ಲ ವಿಚಾರಗಳನ್ನು ಮುಂದೆ ಮಾತನಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ಕರೆದು ಅವಕಾಶ ಕೊಟ್ಟಂತಹ ಒಕ್ಕಲಿಗರ ಸಂಘಕ್ಕೆ ನಾನು ಧನ್ಯವಾದ ತಿಳಿಸ್ತಾ ನಾನು ಮಾತನ್ನ ಮುಗಿಸ್ತೇನೆ.